ಯಲ್ಲಿ ನಡೆಯತಕ್ಕಂಥ ಸದನದ ವಿಚಾರದಲ್ಲಿ ಮೇಲ್ಮನೆಯ ಸದಸ್ಯರನ್ನ ಇವತ್ತು ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ನಮ್ಮ ಮೇಲ್ಮನೆ ಸಭಾಪತಿಗಳಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿಯವರು ಈಗಾಗಲೇ 8ನೇ ತಾರೀಕಿನಿಂದ ಡಿಸೆಂಬರ್ 8ರಿಂದ ಪ್ರಾರಂಭ ಆಗಬಹುದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದರೆ ಸರ್ಕಾರ ಇನ್ನೂ ಯಾವುದೂ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಆದರೂ ಕೂಡ ನಾವು ಯಾವ ಯಾವ ವಿಚಾರಗಳನ್ನು ಅಲ್ಲಿ ಚರ್ಚೆಗೆ ತರಬೇಕು, ಯಾವ ರೀತಿ ನಮ್ಮ ನಡವಳಿಕೆ ಇರಬೇಕು, ಯಾವ ರೀತಿ ಈ ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಇವರ ಫೇಲ್ಯೂರ್ಗಳು ಏನೇನಿದೆ, ಇವರು ದುಂಡಾವರ್ತಿಗಳನ್ನು ಮಾಡಿ ಇವತ್ತು ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಉತ್ತರ ಕರ್ನಾಟಕವನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಗಿದೆ. ರೈತರ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾರ್ದಾಗಿದೆ. ಕಬ್ಬು ಬೆಳೆಗಾರರಿಗೆ ಮೊನ್ನೆ ತಾನೇ ಭಾರತೀಯ ಜನತಾ ಪಕ್ಷ ಬೀದಿಗಿಳಿದ ಮೇಲೆ ಕೆಲವರನ್ನು ಕರೆದು ಅಲ್ಪ ಸ್ವಲ್ಪ ಮಟ್ಟದ ಪರಿಹಾರವನ್ನು ಕೊಟ್ಟಿದ್ದಾರೆ. ಅದೇ ಅತಿವೃಷ್ಟಿಗೆ ಇದುವರೆಗೂ ಕೂಡ ಹೇಳಿಕೆ ಬಿಟ್ಟರೆ ಹಣ ಬಿಡುಗಡೆ ಆಗಿಲ್ಲ. ಇಂಥ ಎಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ಸದನದಲ್ಲಿ ನಾವು ಯಾವ ರೀತಿ ಚರ್ಚೆ ಮಾಡಬೇಕು ಏನು ಅಂತಕ್ಕಂಥ ವಿಚಾರಗಳನ್ನು ಇವತ್ತು ಚರ್ಚೆ ಮಾಡಿದ್ದೇವೆ. ನಮ್ಮೆಲ್ಲ ಮುಖಂಡರುಗಳು ಸೇರಿ ಸದನದಲ್ಲಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳಲಿಕ್ಕೆ ಏನೆಲ್ಲ ಚಿಂತನೆಗಳನ್ನು ಮಾಡಬೇಕು ಅದನ್ನು ಇವತ್ತು ಮಾಡಿದ್ದೇವೆ. ಎರಡನೇದಾಗಿ ದೆಹಲಿಯ ಬಾಂಬ್ ಬ್ಲಾಸ್ಟ್ ವಿಚಾರ. ದೆಹಲಿಯ ಬಾಂಬ್ ಬ್ಲಾಸ್ಟ್ ಏನಿದೆ, ಯಾರು ಉಗ್ರರನ್ನ ನಿನ್ನೆ ಮೊನ್ನೆ ಕೆಲವರನ್ನೆಲ್ಲ ಅರೆಸ್ಟ್ ಮಾಡಲಾಯಿತೋ ಅವರ ಚಲನವಲನಗಳ ಮೇಲೆ ಗಮನ ಹರಿಸಿ ಕೇಂದ್ರ ಸರ್ಕಾರ ಅವರನ್ನ ಅರೆಸ್ಟ್ ಮಾಡಿ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋ ಹೊತ್ತಿಗೆ ಅವರ ಜೊತೆ ಜೊತೆಗೆ ಸಂಬಂಧ ಇರತಕ್ಕಂಥ ಕೆಲವರು ಈ ರೀತಿ ಒಂದು ಮೆಸೇಜ್ ಬಿಡಬೇಕು ಅನ್ನೋ ಕಾರಣಕ್ಕೆ ಮೊನ್ನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರಗಳು ಹೊರಗಡೆ ಬರ್ತಾ ಇವೆ. ಪ್ರಧಾನಮಂತ್ರಿಗಳು ಅವರಿಗೆ ಸೂಕ್ಷ್ಮವಾಗಿ ಈಗಾಗಲೇ ಹೇಳಿಕೆಯನ್ನು ಕೊಟ್ಟು, ಏನು ಪುಲ್ವಾಮಾ ದಾಳಿಯಾದಾಗ ಸಿಂಧೂರ ಹೆಸರಿನಲ್ಲಿ ನಾವು ಉತ್ತರ ಕೊಟ್ಟಿದ್ವೋ ಅದೇ ರೀತಿ ಇದಕ್ಕೂ ಕೂಡ ಉತ್ತರ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಆದರೆ ಇವತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಮನಬಂದಂತೆ ಮಾತಾಡ್ತಕ್ಕಂಥದ್ದನ್ನು ನಾನು ಖಂಡಿಸ್ತೇನೆ. ಅವರ ಕಾಲಾವಧಿಯಲ್ಲಿ 2004ರಿಂದ 2014ರವರೆಗೆ ಸರಾಸರಿ, ನಾನು ಒಂದೊಂದು ವರ್ಷದ್ದು ಹೇಳ್ತಾ ಹೋದರೆ ನೋಡಿ, 2004ರಲ್ಲಿ 3542, 5ರಲ್ಲಿ 4104, 6ರಲ್ಲಿ 3607, ಹಾಗೆ 2014ರವರೆಗೆ ಸರಾಸರಿ 4000 ಇನ್ಸಿಡೆಂಟ್ಗಳು ಈ ರೀತಿ ಭಯೋತ್ಪಾದಕ ಘಟನೆಗಳು ನಡೆದಿದ್ದವು. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ 2014ರ ನಂತರ ನೋಡಿ, 2015ರಲ್ಲಿ 2700, 16ರಲ್ಲಿ 2300, 17ರಲ್ಲಿ 2126, 18ರಲ್ಲಿ 2118, 19ರಲ್ಲಿ 1786, 20ರಲ್ಲಿ 1431, ಹೀಗೆ ಈಗ 1000 ಅಥವಾ 1500 ಒಳಗಡೆ ಇನ್ಸಿಡೆಂಟ್ಗಳು ನಡೆದಿದ್ವು. ಈ ವರ್ಷ ವಿಶೇಷವಾಗಿ 2025ಕ್ಕೆ ಕೇವಲ 620 ಇನ್ಸಿಡೆಂಟ್ಗಳು ಇಲ್ಲಿವರೆಗೂ ನಡೆದಿದೆ, ಒಂದು ತಿಂಗಳು ಬಾಕಿ ಇರುವಾಗ. ಅಂದರೆ ಯಾವ ರೀತಿ ಭಯೋತ್ಪಾದನೆಯನ್ನ ನಿಗ್ರಹ ಮಾಡಲಾಗಿದೆ ಅಂತಕ್ಕಂಥದ್ದು ಯಾರಿಗೆ ಆದರೂ ಅರ್ಥ ಆಗುತ್ತೆ. ಆದರೆ ಕೆಲವರು ದೇಶದ ಪರವಾಗಿ ನಿಲ್ಲುವ ಬದಲು ಭಯೋತ್ಪಾದಕರ ಜೊತೆಯಲ್ಲೇ ನಿಲ್ತಕ್ಕಂಥ ತೀರ್ಮಾನವನ್ನ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಮಾಡ್ತಿದ್ದಾರೆ. ಉದಾಹರಣೆಗೆ ಈ ರಾಜ್ಯದಲ್ಲಿ ಭಯೋತ್ಪಾದಕರನ್ನು ನಾವು ಹಿಡಿದು ತಂದು ಜೈಲಿನಲ್ಲಿ ಕುಳಿಸಿದ್ರೆ ಅವರಿಗೆ ಎಲ್ಲ ರೀತಿಯ ವಸತಿಗಳನ್ನು ಕಲ್ಪಿಸ್ತಕ್ಕಂಥದ್ದು, ಅವರಿಗೆ ಬಿರಿಯಾನಿ ತಿನ್ನಿಸ್ತಕ್ಕಂಥದ್ದು, ಮತ್ತೆ ಅವರಿಗೆ ಫೋನ್ಗಳನ್ನು ಕೊಡ್ತಕ್ಕಂಥದ್ದು. ನೋಡಿ, AK-47 ಕೊಡೋದಕ್ಕಿಂತ ದೊಡ್ಡ ಕೆಟ್ಟ ಒಂದು ನಡೆ ಏನು ಅಂತಂದ್ರೆ ಅವರಿಗೆ ಒಂದು ಫೋನ್ ಕೊಡೋದು. ಯಾಕೆ ಅಂತಂದ್ರೆ ಅಲ್ಲಿ ಜಾಮರ್ ಹಾಕಿರ್ತಾರೆ, ಆದರೂ ಕೂಡ ಇವ್ರು ಹೇಗೆ ಸಂಪರ್ಕಗಳನ್ನು ಸಾಧಿಸ್ತಾರೆ, ಇದನ್ನ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಕಾಂಗ್ರೆಸ್ ಕೆಲವರನ್ನೇ ಓಲೈಕೆ ಮಾಡುವ ಕಾರಣ ಇವತ್ತು ದೇಶದಲ್ಲಿ ಈ ರೀತಿಯ ವಿದ್ರಾವಕ ಕೃತ್ಯಗಳು ನಡೀತಾ ಇದೆ. ಇಂತಹ ವಿದ್ರಾವಕ ಕೃತ್ಯಗಳನ್ನು ನಾವು ಖಂಡಿಸ್ತೇವೆ. ಪ್ರಧಾನಮಂತ್ರಿಗಳು ಅಥವಾ ನಮ್ಮ ಗೃಹ ಸಚಿವರು ಎಲ್ಲರೂ ಕೂಡ ಇವತ್ತಿನ ದಿವಸ ಚಿಂತಿತರಾಗಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನೇ ನಾವು ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ಇವತ್ತು ಹೇಳಿದ್ದಾರೆ. ಏನು ಸಿಂಧೂರ ಮಾಡಿದ್ವೋ ಅದೇ ರೀತಿಯ ಉತ್ತರವನ್ನ ಇದರಲ್ಲೂ ನಾವು ಕೊಟ್ಟೇ ಕೊಡ್ತೇವೆ. ಇದರ ಹಿಂದೆ ಯಾರೇ ಇದ್ರೂ ಕೂಡ ಅವರನ್ನ ಬಿಡುವ ಪ್ರಶ್ನೆ ಇಲ್ಲ.
ಅವರು ಕಾಂಗ್ರೆಸ್ನ ಲೀಡರ್ಗಳೇ ಇರಲಿ ಅಥವಾ ಬೇರೆ ಯಾರೇ ಇರಲಿ ಅಥವಾ ಹೊರ ದೇಶದವರೇ ಇರಲಿ, ನಾನು ಒಂದು ಮಾತನ್ನ ಸ್ಪಷ್ಟಪಡಿಸ್ತಕ್ಕಂಥದ್ದು ನೋಡಿ, ನುಸುಳುಕೋರರು, ಕಳ್ಳತನದಿಂದ ಬರೋರು, ಇಂತಹ ಭಯೋತ್ಪಾದಕ ಕೃತ್ಯಗಳನ್ನು ಮಾಡ್ತಕ್ಕಂಥವರು, ಅವರು ಜಾತಿ ಧರ್ಮ ಹೇಳುವಂಥದ್ದಲ್ಲ, ಅವರು ಅದನ್ನು ಮೀರಿ ಇಂತಹ ಕೆಟ್ಟತನವನ್ನು ಪ್ರದರ್ಶನ ಮಾಡ್ತಾರೆ. ಆದರೆ ನನಗೆ ಅನುಮಾನ ಬರ್ತಕ್ಕಂಥದ್ದು ಏನು ಅಂತಂದರೆ, ಇತ್ತೀಚೆಗೆ ಯಾರೋ ಭಯೋತ್ಪಾದನೆ ಮಾಡ್ತಾರೋ ಅವರು ಒಂದು ಧರ್ಮಕ್ಕೆ ಸೇರಿದವರಲ್ಲ ಅಂತ ಹೇಳ್ತಿದ್ದೀವಿ ಪದೇ ಪದೇ. ಆದರೆ ಭಯೋತ್ಪಾದನೆ ಮಾಡಿ ಸಿಗ್ತಾ ಇರ್ತಕ್ಕಂಥವರೆಲ್ಲ ಯಾಕೋ ಒಂದೇ ಧರ್ಮದವರಾಗ್ತಿದ್ದಾರೆ. ಇದು ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಮಾತೆತ್ತಿದ್ರೆ ಕೆಲವರು RSS RSS ಅಂತ ಮಾತಾಡ್ತಾರೆ. ನಾನು ಕೇಳ್ತೇನೆ, RSSನಲ್ಲಿರ್ತಕ್ಕಂಥ ಸೇವೆ ಮಾಡ್ತಕ್ಕಂಥವ್ರು ಎಲ್ಲರೂ ವಿದ್ಯಾವಂತರೇ. ಆ ವಿದ್ಯಾವಂತರು ದೇಶ ಸೇವೆ ಮಾಡ್ತಾರೆ, ದೇಶವನ್ನು ಒಗ್ಗಟ್ಟು ಮಾಡ್ತಾರೆ, ಮನೆ ಮಠಗಳನ್ನು ತೊರೆದು ಬಂದು ಸೇವೆ ಮಾಡ್ತಾ ಕುಳಿತಿದ್ರೆ, ಇನ್ನು ಕೆಲವು ಧರ್ಮದ ವಿದ್ಯಾವಂತರು, ಅವರು ಡಾಕ್ಟರ್ಗಳಿರ್ಬೋದು, ಪ್ರೊಫೆಸರ್ಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ವಿದ್ಯಾವಂತರು ಬಂದು ಇವತ್ತೇನು ಮಾಡ್ತಿದ್ದಾರೆ? ಭಯೋತ್ಪಾದನೆ ಕೆಲಸವನ್ನು ಮಾಡ್ತಿದ್ದಾರೆ. ಇದನ್ನು ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ ಈ ದೇಶದ ಪರಿಸ್ಥಿತಿಯನ್ನು. ಇದನ್ನು ಅರ್ಥ ಮಾಡ್ಕೊಂಡು ಈ ಭಯೋತ್ಪಾದನೆಯನ್ನು ಹತ್ತಿಕ್ಕುವಲ್ಲಿ ನಾವೆಲ್ಲರೂ ಕೈ ಜೋಡಿಸಬೇಕಾಗಿದೆ. ಯಾವ ಧರ್ಮದ ಬಗ್ಗೆ ಈಗ ಈ ವಿಚಾರ ಬರ್ತಾ ಇದೆಯೋ ಆ ಧರ್ಮದವರು ಕೂಡ ಎಚ್ಚೆತ್ಕೊಳ್ಬೇಕು. ಧರ್ಮವನ್ನ ಈ ಭಯೋತ್ಪಾದನೆಗೆ ನೀವು ಅಡ ಇಡಬೇಡಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟಲ್ಲ, thank you.